ದೇವರು ಉದ್ಭವ ಆಗಿರೋ ದೇವ್ರ ಬಗ್ಗೆ ಒಂದ್ ಸ್ವಲ್ಪ ಹಂಚ್ಕೊಳ್ಳಿ ಅಪ್ಪರೆ ನಿಮ್ಮ ಹೆಸರು ಸ್ಥಿರಮಾರ ಸ್ಥಿರವಾಗಿ ಉಳಿಲಿ ಆ ದೇವರು ನಾವು ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ ಆ ದೇವರು ನಾಲ್ಕು ಜನಕ್ಕೆ ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅವನು ಬೆಳಕು ಕೊಡಬೇಕು ಅನ್ನೋದೇ ನಮ್ಮ ಎಲ್ಲರ ಆಸೆ ಅಪ್ಪರೆ ಸ್ವಾಮಿ ಆದಿಶೇಷ ಇಲ್ಲಿ ಪೂರ್ವ ಅವತಾರದಲ್ಲಿ ಇಷ್ಟು ಎರಡನೇ ಅವತಾರದಲ್ಲಿ ನೀರಾವರಿ ಕೆಪಿಸಿ ಇ ಬಿ ಮತ್ತೆ ಕಾವೇರಿ ಟೆಕ್ನಿಕಲ್ ಕಮಿಟಿ ಹೈಕೋರ್ಟ್ ಅಲ್ಲಿ ಕಾನೂನುಪರ ಅಧಿಕಾರದಲ್ಲಿ ಕುಡಿಯುವ ನೀರಿನ ಬಗ್ಗೆ ಅನೇಕ ಕಾರ್ಯಕ್ರಮಗಳು ಮಾಡಿದ ನಂತರ ಸ್ವಾಮಿ ಇಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು ಮಂಗಳೂರಿನಲ್ಲಿ ಒಂದು ಕಠಿಣ ದುರ್ಗಾಪುರ ಮಹೇಶ್ವರಿ ದೇವಸ್ಥಾನದಲ್ಲಿ ಗೊತ್ತಾಯಿತು ನಂತರ ಬಂದು ಇಲ್ಲಿ ಹುಟ್ಟಿದಾಗ ಸ್ವಾಮಿ ಇರ್ತಕ್ಕಂಥವ್ರು ಮುಳ್ಳೆಲ್ಲ ಮುಚ್ಚಿಕೊಂಡು ಇಲ್ಲಿ ಉದ್ಭವ ಆಗಿದ್ದು ಗೊತ್ತಾಯಿತು ಆನಂತರ ಲೋಕಾಯುಕ್ತ ವೆಂಕಟಾಚಲ ಸಾಯಬರು ಎಸ್ ನಾಯಕರು ಮತ್ತು ಅದೇ ಅನೇಕ ಹಿರಿಯರು ಗಣಿತ ಡಾಕ್ಟರ್ ವೆಂಕಟಪ್ಪನವರು ಇಂಥವ್ರು ಡಾಕ್ಟರ್ ಪ್ರಭು ಇಂಥವರೆಲ್ಲ ಬಂದಿರ್ತಿತ್ತು ಪೂಜೆಯನ್ನು ಶುರು ಮಾಡಿದ್ವು ಇದಕ್ಕೆ ಪ್ರತಿಷ್ಠಾಪನೆ ಇಲ್ಲ ಕೊಲ್ಲೂರು ನೋಡಿ ಪ್ರತಿಷ್ಠಾಪನೆ ಸಾಧ್ಯವಿಲ್ಲ ಅಂತ ಹೇಳಿದೆ ಯಾಕೆಂದರೆ ಸ್ವಾಮಿನೇ ಇಲ್ಲಿ ಉದ್ಭವ ಆಗಿರೋದ್ರಿಂದ ವ್ಯಕ್ತಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅದಾದಕ್ಕೋಸ್ಕರ ನೀವು ಬರೀ ಒಂದು ಸಿಂಪಲ್ ಒಂದು ಹೋಮ ಮಾಡಿಸಿ ಗಣಹವನ್ನು ಮಾಡಿಸಿ ಪೂಜೆ ಮಾಡಿ ಅವತ್ತಿಂದ ಸುಮಾರು ಹದಿಮೂರು ವರ್ಷದಿಂದ ಕ ಸ್ವಾಮಿ ನೆಲೆ ಆಗಿದ್ದಾನೆ ಇಲ್ಲಿ ಬಂದಂಥ ಭಕ್ತರಿಗೆ ನಾನು ಎಲ್ಲವನ್ನು ಕೊಡ್ತೀನಿ ಪರಿಹಾರ ಮಾಡ್ತೀನಿ ಅಂತ ಸ್ವಾಮಿ ಅವತ್ತು ಹೇಳೋದಿಲ್ಲ ಸ್ವಾಮಿ ಏನು ಹೇಳ್ತಾನೆ ಅಂದರೆ ನಿಮಗೆ ಒಬ್ಬ ತಂದೆ ತಾಯಿಯನ್ನು ಕೊಟ್ಟಿದ್ದೀನಿ ಒಂದು ಕುಲದೇವತೆಯನ್ನು ಕೊಟ್ಟಿದ್ದೀನಿ ಅವರತ್ರ ನೀವು ಪರಿಹಾರ ತೊಗೊಳ್ಳಿ ನಾನು ಎಲ್ಲವನ್ನು ಅವರಿಂದ ಕೊಡಿಸ್ತೀನಿ ಹೊರತು ನಾನು ಯಾವುದನ್ನು ನಿಮಗೆ ಕೊಡೋದಿಲ್ಲ ಹಾಗಾಗಿ ನಾನು ಕೊಡ್ತೀನಿ ಅಂತ ನಾನು ಎಲ್ಲೂ ಹೇಳೋದಿಲ್ಲ ಹಾಗಾಗಿ ನೀವು ನಿಮ್ಮ ತಂದೆ ತಾಯಿಗಳನ್ನು ನಿಮ್ಮ ತಂದೆ ತಾಯಿಗಳೇ ಪ್ರತ್ಯಕ್ಷ ದೇವರು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎರಡನೇ ನಿಮ್ಮ ಕುಲದೇವತೆ ಕುಲದೇವತೆಯನ್ನು ನೀವು ಪೂಜೆ ಮಾಡಿ ಅವರಿಂದ ನಿಮಗೆಲ್ಲ ಸೌಲಭ್ಯಗಳು ಸಿಗುತ್ತೆ ಸಿಗದೆ ಹೋದನ್ನು ನಾನು ಅದನ್ನು ನಿಮಗೆ ಬೇಕಾದಂಥ ಒಂದು ಸೌಲಭ್ಯವನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ ಆದರೆ ಇಲ್ಲಿ ಬರ್ತಕ್ಕಂಥ ಬಹುತೇಕ ನೈಂಟಿ ಪರ್ಸೆಂಟ್ ಭಕ್ತರಿಗೆ ಕುಲದೇವತೆಗಳೇ ಗೊತ್ತಿಲ್ಲ ಮನೆ ದೇವರು ಯಾವುದು ವಂಶದೇವತೆ ಯಾವುದು ಮೊರೆ ಹೋದ ದೇವರು ಯಾವುದು ಅನ್ನತಕ್ಕಂಥದ್ದು ಗೊತ್ತಿಲ್ಲ ಹಾಗಾಗಿ ಏನು ಮಾಡ್ತಿದ್ದಾರೆ ವಂಶದೇವತೆ ಏನು ಬಿಡ್ತಾರೆ ಮೊರೆ ಹೋದ ಪೂಜೆ ಮಾಡ್ತಾರೆ ಅಲ್ಲಿ ಮತ್ತು ಬಹಳಷ್ಟು ಜನಕ್ಕೆ ಇಲ್ಲಿ ಏನಾಗಿದೆ ಅಂದರೆ ಒಂದು ಕಡೆ ಗಂಡ ಇದ್ದರೆ ಹೆಣ್ಣು ದೇವ್ರಿಗೆ ಗೊತ್ತಿಲ್ಲ ದೇವಸ್ಥಾನಗಳಲ್ಲೂ ಹಾಗೆ ಆಗಿದೆ ಗಂಡ ದೇವರು ಪ್ರತಿಷ್ಠಾಪನೆ ಮಾಡ್ತಾರೆ ಹೆಣ್ಣದೇವರು ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಲ್ಲ ಹಾಗಾಗಿ ಬಹುತೇಕ ಭಕ್ತರಿಗೆ ತಾಯಿ ಅನ್ನೋದೇ ಗೊತ್ತಿಲ್ಲ ಅವರಾಜನಾಗಿದ್ದಾರೆ ತಾಯಿಯಲ್ಲದೆ ತಬ್ಲೇ ಆಗ್ಬಿಟ್ಟಿದ್ದಾರೆ ಹಾಗಾಗಿ ತಾಯಿ ಅನುಗ್ರಹ ಇದ್ದಲ್ಲಿ ಅನೇಕ ಸಮಸ್ಯೆಗಳು ಸಿಕ್ಕಾಕೊಂಡಿದ್ದಾರೆ ತಾಯಿ ಇದ ಕಡೆ ತಂದೆ ಇರಲ್ಲ ತಂದೆ ಇದ ಕಡೆ ತಾಯಿ ಇರಲ್ಲ ಈ ರೀತಿಯಾಗಿ ಆಮೇಲೆ ಸ್ವಾಮಿ ಹೇಳ್ತಕ್ಕಂಥದ್ದು ಏನಂದರೆ ನನ್ನ ಲಾಂಛನವನ್ನು ದರ್ಶೇ ಪೂಜೆ ಮಾಡಬೇಕು ಅಂತ ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಅಭಿಷೇಕ ಹೋಮ ಇದ್ರ ಯಾವುದೇ ಅಗತ್ಯ ನನಗಿಲ್ಲ ನನಗೆ ಬೇಕಾಗಿರೋದು ಲಾಂಛನ ಅಂತ ಹೇಳ್ತೇನೆ ನನ್ನ ಲಾಂಛನವನ್ನು ದರ್ಶಿ ಪೂಜೆ ಮಾಡೋದು ಲಾಂಛನ ಯಾಕೆ ದರ್ಶಿ ಪೂಜೆ ಮಾಡಬೇಕು ಅಂದರೆ ನಿನ್ನ ಹೆಂಡ್ತಿ ಅಂತ ಹೇಳಬೇಕು ಒಂದು ತಾಲಿ ಕಟ್ಟಿರ್ತಿ ಅದು ಒಂದು ಗುರುತು ಅದಕ್ಕೆ ಅದೇ ರೀತಿ ನನ್ನ ಮಗ ಅಂತ ಹೇಳಿದ್ರೆ ನನ್ನ ಹತ್ರ ಏನು ಗೊತ್ತಿದೆ ಅಂತ ಯಾಕೆ ನಾನು ನಿನ್ನನ್ನು ಕಾಪಾಡಬೇಕು ಒಂದು ತಾ ಒಂದು ಹೆಣ್ಣಿಗೆ ಒಂದು ತಾಲಿ ಚಿನ್ನದ ತಾಲಿ ಅಲ್ಲ ಬರೀ ಅಷ್ಟು ಕುಂಪುಕೊಟ್ಟಿದ್ರೆ ಅದಕ್ಕೆ ಬ್ರಹ್ಮಾಂಡದಲ್ಲಿ ಎಷ್ಟೇ ಲಕ್ಷ ಕೋಟಿ ಚಿನ್ನ ವಜ್ರ ವೈಡೂರ್ಯ ಸಮಾನ ಅಲ್ಲದೆ ಯಾವುದೇ ವಸ್ತುವೇ ಸಮಾನ ಒಂದು ಹೆಣ್ಣಿಗೆ ಗಂಟೆಗೆ ಅವ್ರು ಬರ್ತಕ್ಕಂಥದ್ದು ಅವಳು ತಾಲಿಯಿಂದ ಹಾಗಾಗಿ ಹೆಣ್ಣಿಗೆ ತಾಲಿ ಲಾಂಛನ ವಿಷ್ಣುವಿಗೆ ಮೂರು ನಾಮ ಶಿವನಿಗೆ ಮೂರು ವಿಭೂತಿ ಲಾಂಛನ ಈ ಮೂರು ಲಾಂಛನಗಳಿಗೆ ಬ್ರಹ್ಮಾಂಡದಲ್ಲಿ ಯಾವುದೇ ವಸ್ತು ಸಮಾನ ಅಂತ ಹೇಳ್ತಾನೆ ಆದ್ದರಿಂದ ಯಾರು ಅವರವರ ದೇವತೆಗಳ ಲಾಂಛನವನ್ನು ಧರಿಸಿ ಆ ದಿವಸ ಶಿವ ವಿಷ್ಣು ಆದರೆ ಶನಿವಾರ ಶಿವ ಆದರೆ ಸೋಮವಾರ ಹತ್ತು ನಿಮಿಷ ಲಾಂಛನವನ್ನು ಧರಿಸಿ ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಸದಾ ನಾನು ನನ್ನ ಪತ್ನಿ ಇಬ್ಬರೂ ನಿಂತು ಅವರನ್ನು ಅವರ ಅಪ್ಪ ಅಮ್ಮನಿಗಿಂತ ಹತ್ತು ಪಟ್ಟು ಚೆನ್ನಾಗಿ ಕಾಪಾಡ್ತೀನಿ ಯಾಕೆಂದರೆ ಈ ಇವರೇ ತಂದೆ ತಾಯಿಗಳು ಮುಂದಿನ ಎಲ್ಲ ಜನ್ಮಗಳಿಗೂ ನಾವೇ ತಂದೆ ತಾಯಿಗಳು ಅದಕ್ಕೆ ನಮ್ಮ ಕರ್ತವ್ಯ ಅವ್ರನ್ನ ಕಾಪಾಡ್ತಕ್ಕಂಥದ್ದು ಮಕ್ಕಳ ಕರ್ತವ್ಯ ಏನಂದರೆ ನಾನು ನಿನ್ನ ಮಗ ಅಂತ ತೋರಿಸ್ಕೊಳ್ಬೇಕಂದ್ರೆ ಯಾಕೆ ತೋರಿಸ್ಕೊಳ್ಬೇಕು ಅಂದರೆ ಲಾಂಛೀನವನ್ನು ತೋರಿಸ್ಬೇಕು ಹಾಗೆ ತೋರಿಸಿದ್ರೆ ಅವರನ್ನು ಸದಾ ನಾನು ಕಾಪಾಡ್ತೀನಿ ಅಂತ ಸ್ವಾಮಿ ಹೇಳ್ತೇನೆ ಅದರ ಜೊತೆಗೇನಾಗಿದೆ ಇವತ್ತು ಅಂದರೆ ಮನೆ ದೇವರುಗಳಿಂದ ಮರೆತಿರೋದ್ರಿಂದ ಗೊತ್ತೇ ಇಲ್ಲದಿರೋದ್ರಿಂದ ಅನೇಕ ಸಮಸ್ಯೆಗಳು ಇವು ದೃಷ್ಟಿದೋಷ ದಾಟು ದೋಷ ಪ್ರೇತ ಬಾಧೆ ಹಾಗೆ ಮಾಟಾ ಮಂತ್ರಗಳಿಗೆ ಸಿಕ್ಕಾಕ್ಕೊಂಡು ಜನಗಳು ಭಾಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಇವು ಬಹುತೇಕ ನಾನು ಇಲ್ಲಿ ನೋಡ್ತೇನೆ ಗ್ರಾಮ ದೇವತೆ ಅಂತಕ್ಕಂಥದ್ದಕ್ಕೆ ಅಥವಾ ಮಾರು ಮರೆ ಹೋದ ಮಾರಮ್ಮನಿಗೆ ಪೂಜೆ ಕೊಡದೆ ಹೋದರೆ ಮೂರು ಗ್ಯಾರಂಟಿ ಒಂದು ಆ್ಯಕ್ಸಿಡೆಂಟು ರಕ್ತ ಬೀಳಬೇಕು ಎರಡನೇದು ಕಾಯಿಲೆಗಳು ಮತ್ತು ಮೂರನೇದು ಎಲ್ಲ ಕೆಲಸಗಳಿಗೆ ತಡೆ ಆಗ್ತಕ್ಕಂಥ ಒಂದು ಸ್ಥಿತಿಯನ್ನು ನಾನು ದೇವಸ್ಥಾನದಲ್ಲಿ ನೋಡ್ತಾ ಇದ್ದೀನಿ ಇವತ್ತು ಗ್ರಾಮ ದೇವತೆಗಳು ಏನಾಗಿದೆ ನಾವು ಹಳ್ಳಿಗಳನ್ನು ಬಿಟ್ಟು ಎಲ್ಲೆಲ್ಲೋ ಫಾರಿನ್ನಲ್ಲಿ ಮತ್ತು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ವಾಸವಾಗಿರೋದ್ರಿಂದ ಗ್ರಾಮದೇವತೆಗಳನ್ನೇ ಬಿಟ್ಟಿದ್ದೀವಿ ಮರ್ತಾಗಿ ಮರ್ತಿರೋದನ್ನ ಏನಾಗುತ್ತೆ ಅವಳಿಗೆ ಪೂಜೆ ಕೊಡದೇ ಇದ್ದರೆ ಗ್ಯಾರಂಟಿ ಕಾಯಿಲೆ ಎಂತೆಂಥ ಕಾಯಿಲೆಗಳು ತಂದಾಗ್ತಾರೆ ಅಂತ ನಮಗೆ ಹಾರ್ಟ್ ಪ್ರಾಬ್ಲಮ್ ಇಂದ ಹಿಡಿದು ಬ್ರೈನ್ ಟ್ಯೂಮರ್ಗಳು ತಂದಾಗ್ಬೋದು ಆಮೇಲೆ ಕೆಲಸಗಳಿಗೆ ತಡೆ ಆಗ್ತಾರೆ ಮೇಯ್ನಾಗಿ ಆಕ್ಸಿಡೆಂಟ್ ಮಾಡಿಸ್ಬಿಡ್ತಾರೆ ಆ್ಯಕ್ಸಿಡೆಂಟ್ ಮಾಡಿ ರಕ್ತ ಬೆಳೆ ಬೆಳೆಸ್ತಾರೆ ಇದನ್ನು ಪರಿಹಾರ ಮಾಡ್ಕೊಬೇಕು ಅಂದರೆ ಅವರವರು ಮನೆಗಳಲ್ಲೇ ಗ್ರಾಮದೇವತೆಗೆ ಒಂದು ಕಷ್ಟ ಮತ್ತು ಒಂದು ಆರತಿ ಇಟ್ಟು ಮನೆಯಲ್ಲೇ ಪೂಜೆ ಮಾಡ್ಕೊಬೋದು ಅವರೇನು ಆ ಸ್ಥಳಕ್ಕೆ ಫಾರೇನಿಂದ ಬಂದೇನು ಅಲ್ಲಿ ಗ್ರಾಮಕ್ಕೆ ಹೋಗಿ ಪೂಜೆ ಮಾಡಬೇಕಾಗಿಲ್ಲ ಬೆಂಗಳೂರಿಂದ ಅಥವಾ ಬೇರೆ ಸ್ಥಳಗಳಿಂದ ಬಂದೇನು ಅಲ್ಲಿ ಪೂಜೆ ಮಾಡಬೇಕಾಗಿಲ್ಲ ಅವ್ರು ಮನೆಯಲ್ಲೇ ಇಟ್ಕೊಂಡು ಅಮ್ಮನನ್ನು ಕರೆದು ಪೂಜೆ ಮಾಡಿದ್ರೆ ಅವ್ರ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಇಂಥ ಸಮಸ್ಯೆಗಳನ್ನ ಜನಗಳು ಬಳಸ್ಕೊಳ್ಬೇಕು ಇವತ್ತೇನಾಗಿದೆ ಬರೀ ಪ್ರಚಾರ ಸುಳ್ಳು ಮೋಸ ಮಾಡಿ ಮಾಡ್ತಕ್ಕಂಥ ದೇವಸ್ಥಾನಗಳ ಜನರು ಇವತ್ತು ಬರೀ ಎಲ್ಲ ಸುಳಿಗೆ ಮಾಡ್ತಾ ಇದ್ದಾರೆ ಪ್ರಚಾರಕ್ಕೋಸ್ಕರ ಸಿಲ್ಕು ಪ್ರಚಾರ ಎಲ್ಲಿರ್ತೋ ಜೋರಾಗಿ ಅಲ್ಲಿ ಹೋಗ್ತಾರೆ ಜನ ಬರೀ ಫ್ರೀಯಾಗಿ ಏನಾದರೂ ಹೇಳ್ತಾರೆ ಅಂದರೆ ಅದು ಬೆಲೆನೇ ಇರಲ್ಲ ಅಯ್ಯೋ ಬಿಡು ಏನು ಮಾಡಲ್ಲ ಅಲ್ಲಿ ಏನೂ ಆಗೋಲ್ಲ ಅಂತ ಅದಕ್ಕೋಸ್ಕರ ಜನ ದೇವರು ಯಾವತ್ತೂ ಕೂಡ ನಿಮ್ಮನ್ನು ಹಣ ಕೇಳಲ್ಲ ದುಡ್ಡು ಕೇಳಲ್ಲ ಮತ್ತೆ ಏನೂ ಕೇಳಲ್ಲ ಅವ್ನು ಕೇಳ್ತಕ್ಕಂಥದ್ದು ಭಕ್ತಿ ಅದೇ ಭಕ್ತಿಯಿಂದ ನೀವು ನಡ್ಕೊಂಡ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಒಂದು ವಿಚಾರ ಈಗ ನೀವು ಒಂದು ಉನ್ನತ ಹುದ್ದೆಯಲ್ಲಿದ್ದರಿ ಮತ್ತೆ ಲೇಖಕರು ನೀವು ಕೂಡ ಮತ್ತೆ ಇದನ್ನು ಮಾಡಬೇಕಂತ ನಿಮಗೆ ಹೆಂಗೆ ಮನಸ್ಸು ಬಂತು ಅಪ್ಪ ಅಲ್ಲ ನನಗೆ ಮೊದಲಿಂದಲೂ ಏನೋ ಒಂದು ದೈವದ ಒಂದು ಶಕ್ತಿ ಇತ್ತು ನಾನು ಚಿಕ್ಕ ಹುಡುಗನಾಗಿದ್ದಲ್ಲೂ ಒಂದೊಂದು ಸಾರಿ ಬಾಡಿ ತಣ್ಣಗಾಗ್ಬಿಡ್ತಿತ್ತು ಭಾಳಷ್ಟು ಅವೇ ಇದಾದಾಗ ಹಾಗಾಗಿ ನಾನು ಕೆಲಸದಲ್ಲಿ ಭಾಳ ಮುಗ್ನ ಆಗಿದೆ ಹದಿನೆಂಟು ಇಪ್ಪತ್ತು ಗಂಟೆ ಒಂದು ಸಾರಿ ವರಾಹಿ ಪ್ರಾಜೆಕ್ಟು ಮತ್ತು ಮುಲ್ಕಿ ಪ್ರಾಜೆಕ್ಟು ಮಂಗಳೂರಿಗೆ ಹೋದಾಗ ಅಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅಮ್ಮನ ಕೇಳಿದೆ ಯಾವುದೋ ಅಮ್ಮ ಮಗ ಕಟೀಲ್ ದುರ್ಗಾಪುರ ಸರ್ ಯಾವುದೊಂದು ಹಳ್ಳಿನ ಮಾ ದೇವಸ್ಥಾನ ಇದೆ ಅಲ್ಲಿ ಕೇಳಿದಾಗ ಅಮ್ಮ ನಿನಗೆ ಹೇಳೋ ನಮ್ಮ ಮಗನೇನು ಯಾಕೆ ತಾಯಿ ಹೇಳೋ ನನಗೆ ನನಗೇನೋ ತಪ್ಪಾಗಿದೆ ನಿನ್ನಿಂದ ಏನು ತಪ್ಪಾಗಿಲ್ಲ ಅಮ್ಮನ ಬಿಟ್ಟು ಬೇರೆ ಹೆಂಗ್ಸ್ನ ಅಮ್ಮ ಅಂತೀಯ ಅಂತ ಕೇಳಿ ಕರೀತೀಯಾ ಅಂತ ಕೇಳಿದ್ರು ಅವ್ನು ನಾನು ಹೇಳಿದ ಹೆಂಗೆ ನಂತ ಅಂತ ಮತ್ತೆ ನಿಮ್ಮ ಗುಟ್ಟೆಯಲ್ಲೇ ದೇವ್ರು ಇಟ್ಕೊಂಡು ಎಲ್ಲ ಯಾಕೆ ಸುತ್ತಾ ಇದ್ದೀಯಾ ನಮ್ದು ಅಭ್ಯಾಸ ಏನಂದರೆ ಸ್ನೇಹಿತರ ಜೊತೆನಲ್ಲಿ ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗೋದು ಅಭ್ಯಾಸ ಇತ್ತು ಅದಕ್ಕೆ ನಾನು ಇಲ್ಲೇ ಇದ್ದೀನಿ ನೀನು ಊರೆಲ್ಲ ಸುತ್ತೀಯಾ ನೀನು ಇಲ್ಲೇ ಮಾಡಪ್ಪ ಅಂತ ಅವರು ನಿಮಗೆ ಕೊಟ್ಟಿದ್ದಾರೆ ನೀನು ಯಾಕೆ ಎಲ್ಲ ಸುತ್ತಿದ್ದೀಯಾ ಮೊದಲು ಹೋಗಿ ಪೂಜೆ ಮಾಡ್ಕೊಂಬ ಆಮೇಲೆ ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಆಮೇಲೆ ನಾನು ಈ ಊರು ಕೂಡ ನಮ್ಮ ಇದಕ್ಕೆ ಬ್ರದರ್ಸ್ ಬಿಟ್ಟುಬಿಟ್ಟಿದ್ದೆ ಜಮೀನನ್ನು ನಾನು ಬರೋದು ಬೇಡ ಅಂತ ಆಮೇಲೆ ಇದು ಕುಮಾರಸ್ವಾಮಿ ಉಗ್ರ ಗ್ರಹಣ ಮಾಡಿದ್ದೆ ಉಬ್ಲಗ್ರಹಣ ನಾನು ಬಾವಲಕೋಟೆಯಲ್ಲಿ ಭಾಳಷ್ಟು ಜನಕ್ಕೆ ತೊಂದರೆ ಆಗಿ ಮುಳುಗಡೆಯಿಂದ ಜನಕ್ಕೆ ತೊಂದರೆ ಆಗಿದ್ದರಿಂದ ಇಲ್ಲೂ ನಮ್ಮೂರಿಗೆ ತೊಂದರೆ ಅಂತ ಬಿಡುಗಡೆ ಮಾಡಿಸಿದೆ ಕ್ಯಾನ್ಸಲ್ ಮಾಡಿಸಿದ ಮೇಲೆ ಅನಿವಾರ್ಯವಾಗಿ ಬರಲೇಬೇಕಾಯ್ತು ಆಮೇಲೆ ಮೂವತ್ತೈದು ವರ್ಷದ ನಂತರ ಈ ಊರಿಗೆ ಬಂದು ನಾನು ನೋಡಿದಾಗ ಈ ಹುಡುಕಿದಾಗ ಸ್ವಾಮಿ ಸ್ವಾಮಿ ಉದ್ಭವ ಗೊತ್ತಾಯಿತು ಯಾರೋ ಒಬ್ಬರು ಬರ್ತಾರೆ ಕರ್ಕೊಂಡು ಪದ್ಮಮ್ಮ ಅಂತ ಅವ್ರನ್ನ ಕರ್ಕೊಂಡು ತೋರಿಸಿದಾಗ ಸ್ವಾಮಿ ಇಲ್ಲಿ ಉದ್ಭವ ಆಗಿದೆ ನೋಡಿ ಅಂತ ಮೊದಲು ನಮ್ಮ ಕನ್ಫ್ಯೂಷನ್ ಇತ್ತು ನಮ್ಮ ಮುನೇಶ್ವರ ಕೆಳಗಡೆ ಇತ್ತು ಬಲಿ ಮುನೇಶ್ವರ ಅವನೆಲ್ಲ ಸ್ವಾಮಿ ಬಂದುಬಿಟ್ಟಿದ್ದಾನಂತೆ ಆಮೇಲೆ ತೆಗೆದು ನೋಡಿದ ಮೇಲೆ ಅದು ಆಮೆ ರೂಪದಲ್ಲಿ ಸ್ವಾಮಿ ಉದ್ಭವ ಆಗಿರೋದು ನಾವು ಆದಿ ಇದು ಮುನೇಶ್ವರ ಅಂದಾಗ ನಾನು ಮುನೇಶ್ವರ ಅಲ್ಲ ಆದಿಶೇಷ ಅಂತ ಹೇಳಿ ಸ್ವಾಮಿಗೆ ಹೇಳಿದ್ದ ಹೇಳಿದಂಥ ನಂತರದಲ್ಲಿ ನಾವು ಇವಾಗ ಆದಿಶೇಷನಿಗೆ ಪೂಜೆ ಮಾಡ್ತೀವಿ ಸುಮಾರು ಹದಿನಾರು ವರ್ಷ ಹದಿಮೂರು ವರ್ಷ ಆಗಿದೆ ಅವತ್ತಿಂದ ಭಕ್ತರು ಬರ್ತಾರೆ ಅವರು ಕೈಲಾದ ಸೇವೆ ಮಾಡಿಕೊಂಡು ಇದು ಯಾವ ಜಿಲ್ಲೆ ಸೇರುತ್ತೆ ಇದು ಯಾವ ಜಿಲ್ಲೆ ಯಾವ ತಾಲೂಕು ಯಾವ ಗ್ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋನೂರು ಹುಬ್ಬಳ್ಳಿ ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ಬೆಂಗಳೂರಿಂದ ಎರಡು ರೂಟ್ ಇದೆ ಒಂದು ಮಾಗಡಿ ರೂಟು ಇನ್ನೊಂದು ಕುಣಿಗಲ್ ರೂಟು ಕುಳಿಗಲ್ಲಿಂದ ಮಹಾದೇವಪುರ ಬಿಟ್ಟರೆ ಧರ್ಮಸ್ಥಳದವರು ಒಂದು ಕ್ಷೇಮ ಅಂತ ಮಾಡಿದ್ದಾರೆ ಲೆಫ್ಟಲ್ಲಿ ರೈಟಲ್ಲಿ ನಮ್ಮದು ಮರಿಕುಪ್ಪೆ ಅಂತ ಮರಿಕುಪ್ಪೆ ಗ್ರಾಮೆ ಗ್ರಾಮ ಮರಿಕುಪ್ಪೆ ಗ್ರಾಮ ಮರಿಕುಪ್ಪೆ ಗ್ರಾಮ ಆದಿಶೇಷ ಕ್ಷೇತ್ರ ಇದು ಕೆಲವರೇನು ಮಾಡ್ಕೊಂಡಿದ್ದಾರೆ ಮುನೇಶ್ವರ ಮುನೇಶ್ವರ ಅಂದ್ಬಿಟ್ಟು ಕನ್ಫ್ಯೂಷನ್ ಮಾಡಿದ್ದು ಅದರಿಂದ ತಪ್ಪಾಗಿ ಹೋಗಿದೆ ಇದು ಆದಿಶೇಷ ಆದಿಶೇಷ ಕ್ಷೇತ್ರ ಪುಣ್ಯಕ್ಷೇತ್ರ ಶ್ರೀರಾಮ ಸೂರ್ಯವಂಶ ಕುಲಭುಷಣ ಶ್ರೀರಾಮ ವಂಶಸ್ಥ ಧರ್ಮಪೀಠ ಇದು ಈ ಧರ್ಮಪೀಠದಲ್ಲಿ ಸ್ವಾಮಿ ಆದಿಶೇಷನ ಪುಣ್ಯಕ್ಷೇತ್ರ ಇದೆ ಇಲ್ಲಿ ಶ್ರೀರಾಮ ಬರಬೇಕು ಮುಂದೆ ಧರ್ಮಪ್ರಭು ಕೆಂಪೇಗೌಡ ನಾಡಿನಲ್ಲಿ ನಾನು ಎರಡನೇ ಅಯೋಧ್ಯೆ ಆಗಬೇಕು ಅನ್ನೋದು ಶ್ರೀರಾಮನ ಆಸೆ ಇದು ಅಲ್ಲಿ ಅಯೋಧ್ಯೆಯಲ್ಲಿ ಯಾವ ರೀತಿ ಇದೆಯೋ ಸ್ವಾಮಿ ಅದೇ ರೀತಿ ನಾನು ಉದ್ಭವ ನಿಮ್ಮ ಆಸೆ ನೆಲ್ವೇರಲಿ ನಿಮ್ಮ ಕನಸುಗಳು ನೆಲ್ವೇರಲಿ ಇದೇ ಥರ ಮತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಇದು ತಲುಪಲಿ ಎಲ್ಲರಿಗೂ ಒಂದು ಸೇವೆ ಮಾಡೋ ಅವಕಾಶ ಸಿಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಅಪ್ಪ ನಾವು ಹುಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ ನಾವು ಮೂಲತಃ ಹುಲಿಯ ದುರ್ಗದವರು ನಾನು ಒಂದು ನಮ್ಮ ಫ್ರೆಂಡ್ ಫಂಕ್ಷನ್ಗೆ ಹೋದಾಗ ನಿಮ್ಮ ವಿಚಾರ ನಾನು ಕೇಳ್ಕೊಟ್ಟೆ ಮತ್ತು ಅಷ್ಟು ಒಂದು ಅಧಿಕಾರದಲ್ಲಿದ್ದು ಒಂದು ಪೋಸ್ಟಲ್ಲಿದ್ದು ಒಂದು ಲೇಖಕ ಲೇಖನೆ ಅನ್ನೋದನ್ನು ನಿಮ್ಮ ತಲೆಯಲ್ಲಿ ಅಷ್ಟು ದೇವರು ನಿಮ್ಗೆ ಒಂದು ಶಕ್ತಿ ಒಂದು ಜ್ಞಾನ ಕೊಟ್ಟಿದ್ದಾನಲ್ಲ ಅದನ್ನು ನಾವು ಹೆಮ್ಮೆ ಪಡಬೇಕಾದಂಥ ವಿಚಾರ ದೇವರಿಲ್ಲಿ ಇಲ್ಲಿ ಉದ್ಭವ ಆಗಿದ್ದಾನೆ ದೇವ್ರ ರೂಪದಲ್ಲಿ ನಿಮ್ಮನ್ನು ಕಾಣ್ತಾ ಇದ್ದೀವಿ ನಾವು ಧನ್ಯಗಳು ಮತ್ತು ನಾನು ಹೇಳೋದು ಇಷ್ಟೇ ಎಲ್ಲೆಲ್ಲೋ ಹೋಗಿ ಹುಡ್ಕೋದಲ್ಲ ನಮ್ಮ ಹತ್ರನೇ ಇರ್ತಾರೆ ದೇವರು ಹಾಗಾಗಿ ಈ ಮಾಗಡಿ ಒಂದು ತಾಲೂಕಿನ ಒಂದು ಗುರುಗಳು ಒಂದು ಒಳ್ಳೆಯ ದೇವರು ಇಲ್ಲೇ ಉದ್ಭವ ಆಗಿರೋಂಥ ದೇವರು ಬನ್ನಿ ಈ ದೇವರು ಕೃಪೆಗೆ ಪಾತ್ರರಾಗಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ ಸರ್ವೇ ಜನ ಸುಖಿನೋಬಂತು